ಹುಟ್ಟುವರೆಲ್ಲರೂ ಕೂಡ ಮನುಷ್ಯ ಮಾತ್ರರಾಗಿ ಹುಟ್ಟುತ್ತಾರೆ. ಅವರ ಭಕ್ತಿಯಿಂದ, ಅವರ ಸಾಧನೆಯಿಂದ ಶ್ರೇಷ್ಠರಾಗಿ ಬೆಳೀತಾರೆ. ಭಗವಂತನಾದವನು ಬರೀ ವರಗಳನ್ನು ಕೊಡೋದಕ್ಕಿರೋದಲ್ಲ. ಭಕ್ತಿ ಪಂಥದ ಬಹಳ ದೊಡ್ಡ ಸಂದೇಶ, ಯಾರು ನಿರ್ಮಲ ಅಂತಃಕರಣದಿಂದ ಭಕ್ತಿಯನ್ನು ತೋರಿಸ್ತಾರೋ ಅವರಿಗೆ ದೇವರೇ ಸ್ವತಃ ಬಂದು ಸೇವೆಯನ್ನು ಮಾಡ್ತಾನೆ ಅಂತ ಹೇಳಿ. ಕನಕದಾಸರು ಇಡೀ ಕರ್ನಾಟಕದ ಜಾತಿ ಕುಲ ಮತಗಳ ಭೇದವಿಲ್ಲದೆ ಎಲ್ಲರ ಗೌರವಕ್ಕೆ ಪಾತ್ರರಾಗಬೇಕು ಅಂತ ಹೇಳಿದರೆ ಅವರು ಮಾಡಿದಂತಹ ಒಂದು ಸಾಮಾಜಿಕ ಚಿಂತನೆ, ಅವರು ಜನರ ನೋವಿನ ಬಗ್ಗೆ ಅವರು ತೋರಿಸಿದ ಸ್ಪಂದನ, ಅವುಗಳೆಲ್ಲದರಿಂದಾಗಿ ಅವರು ಬರೆದಂತಹ ಕೀರ್ತನೆಗಳು ಇವತ್ತು ಜನರ ನಾಲಿಗೆಯ ಮೇಲೆ ನೆಲೆದಾಡ್ತಾ ಇದ್ದಾವೆ. ಇವರು ಕಾಯವನ್ನು ಬಿಟ್ಟಾಗ, ಜೀವವನ್ನು ತ್ಯಜಿಸಿದಾಗ ಅವರ ನೆನಪಿಗೋಸ್ಕರವಾಗಿ ಅಲ್ಲಿ ಜಯಪುರದಲ್ಲಿ ಅವರ ನೆನಪಿಗೋಸ್ಕರ ಕನಕ ಬೃಂದಾವನವನ್ನು ಸ್ಥಾಪಿಸಿರುವಂತಹ ಪ್ರತೀತಿಯು. ಕನಕದಾಸರು ಕಲಿಗಳೂ ಹೌದು, ಕವಿಗಳೂ ಹೌದು, ಅನುಭಾವಿಗಳೂ ಹೌದು, ಕೀರ್ತನೆಕಾರರೂ ಹೌದು. ಅವರ ಬಗ್ಗೆ ಸುಮಾರು 30-32 ಐತಿಹ್ಯದ ಕಥೆಗಳು ಹಬ್ಬಿದೆ. ಬೇರೆ ಯಾವ ಸಂತರ ಬಗ್ಗೆಯೂ ಅಷ್ಟೊಂದು ಹಬ್ಬಿಲ್ಲ. ಯಾಕೆ ಅಷ್ಟೊಂದು ಜನಪ್ರೀತಿಯನ್ನು ಅವರು ಗಳಿಸಿಕೊಂಡಿದ್ದಾರೆ? ಯಾಕಂದರೆ ಅವರು ಜನಸಾಮಾನ್ಯರ ನಡುವೆ ಬದುಕಿದವರಂತಾಗಿದ್ದು. ಮತ್ತು ಬಹಳ ಮುಖ್ಯವಾಗಿ ಇತರ ಎಲ್ಲ ಸಂತರಿಗಿಂತ, ಹರಿದಾಸರಿಗಿಂತ ಅವರು ಕೊಟ್ಟ ಸಂದೇಶ ಕುಲದ ಬಗ್ಗೆ ಕೊಟ್ಟ ಸಂದೇಶ. ಆ ಕಾಲಘಟ್ಟದಲ್ಲಿ ಏನು ಒಂದು ಕರ್ಮಠವಾಗಿರುವಂತಹ ಧಾರ್ಮಿಕ ಸಿದ್ಧಾಂತ, ಜಾತಿ ಸಿದ್ಧಾಂತ, ಕೆಳಜಾತಿಗಳು ಮೇಲ್ಜಾತಿಗಳು ಅಂತ ಜನರನ್ನು ವಿಂಗಡಿಸಿತ್ತು. ಹುಟ್ಟಿನ ಆಧಾರದಲ್ಲಿ ಶ್ರೇಷ್ಠ ಮತ್ತು ಕನಿಷ್ಠ ಅಂತ ವಿಂಗಡಿಸಿತ್ತು. ಅವುಗಳನ್ನು ವಿರೋಧಿಸಿ ಇವರು ತಮ್ಮ ಕೀರ್ತನೆಗಳನ್ನು ಬರೆದರು, ಅದನ್ನು ಪ್ರತಿಪಾದನೆ ಮಾಡಿದರು. ಕುಲದ ಬಗ್ಗೆ ಕನಕದಾಸರು ಹೇಳಿರುವಂತಹ ಆ ಮಾತುಗಳು ಇವತ್ತಿಗೂ ಕೂಡ ಕನ್ನಡದ ಜನಮಾನಸದಲ್ಲಿ ಸದಾ ಮಾರ್ಮೊಳಗುತ್ತಾ ಇರ್ತವೆ. ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನೆಂದು ಬಲ್ಲಿರ. ಬಹಳ ಅರ್ಥಗರ್ಭಿತವಾಗಿರುವಂತಹ ಒಂದು ಸಂದೇಶ ಇವತ್ತಿಗೂ ಕೂಡ ನಮಗೆ ಸಮಕಾಲೀನ ವರ್ತಮಾನದಲ್ಲೂ ಕೂಡ ನಮಗೆ ಬಹಳ ಅಗತ್ಯವಾಗಿರುವಂತಹ ಸಂದೇಶ. ನಮ್ಮ ಸಮಾಜ ಈಗಲೂ ಜಾತಿ ವ್ಯವಸ್ಥೆಯಿಂದ ಪೂರ್ತಿ ಮುಕ್ತವಾಗಿದೆ ಅಂತ ನಾವು ಭಾವಿಸೋದಕ್ಕೆ ಸಾಧ್ಯ ಇಲ್ಲ. ಈಗಲೂ ಮೇಲು ಕೀಳುಗಳ ಭಾವನೆ ಇದೆ, ತಾರತಮ್ಯದ ಭಾವನೆ ಇದೆ. ಆದರೆ ಕನಕದಾಸರಂತಹ ಸಂತರು ಅಷ್ಟು ಹಿಂದೆಯೇ 16ನೇ ಶತಮಾನದಲ್ಲಿಯೇ ಹೇಳಿದರು, ಆತ್ಮ ಯಾವ ಕುಲ, ಜೀವಕುಲ ಯಾವ ಕುಲ, ಪಂಚೇಂದ್ರಿಯಗಳ ಕುಲ ಪೇಳಿರಯ್ಯ. ಅದರೊಳಗಿರುವ ಸಾರಾಂಶವನ್ನು ನಾವು ಗಮನಿಸಿದರೆ ಅವರು ಒಂದು ಪೂರ್ತಿ ಸತ್ಯವನ್ನು ಸಾಕ್ಷಾತ್ಕರಿಸಿಕೊಂಡು ಅದನ್ನು ಜನಗಳಿಗೆ ಹೇಳಿದರು. ಹುಟ್ಟುವರೆಲ್ಲರೂ ಕೂಡ ಮನುಷ್ಯ ಮಾತ್ರರಾಗಿ ಹುಟ್ಟುತ್ತಾರೆ. ಅವರ ಭಕ್ತಿಯಿಂದ, ಅವರ ಸಾಧನೆಯಿಂದ ಶ್ರೇಷ್ಠರಾಗಿ ಬೆಳೀತಾರೆ. ಕನಕದಾಸರು ಆ ರೀತಿಯಾಗಿರುವ ಒಂದು ಸಾಮಾನ್ಯ ಕುರುಬ ಕುಲದಲ್ಲಿ ಹುಟ್ಟಿ ತಮ್ಮ ಭಕ್ತಿಯ ಶ್ರೇಷ್ಠತೆಯಿಂದ ತಮ್ಮ ಚಿಂತನೆಯ ಶ್ರೇಷ್ಠತೆಯಿಂದ, ತಮ್ಮ ಬರವಣಿಗೆಯ ಶ್ರೇಷ್ಠತೆಯಿಂದ ಸಂತರಲ್ಲೆಲ್ಲ ಅಗ್ರಗಣ್ಯರಾಗಿ ಅವರು ಬೆಳೆದವರು. ಅವರಿಗೆ ಹುಟ್ಟಿನಿಂದ ಬಂದಂತಹ ಜಾತಿ ಶ್ರೇಷ್ಠತೆಯಾಗಲಿ, ಮಠಮಾನ್ಯಗಳ ಮಾನ್ಯತೆಯಾಗಲಿ ಇದ್ದಿದ್ದಲ್ಲ. ಬರಿಗಾಲ ಸಂತರಾಗಿ ಅವರು ಕರ್ನಾಟಕವಿಡೀ ಸುತ್ತಿದರು. ಅವರು ಭೇಟಿ ಮಾಡಿರುವಂತಹ ಹಲವಾರು ಜಾಗಗಳಲ್ಲಿ ಅವರ ಪ್ರತೀತಿಗಳು ಉಳಿದಿದೆ. ಕಡೆಗೆ ಅವರು ಯಾವುದೋ ಒಂದು ಸಲ ಕಾಶಿ, ಬನಾರಸ್ ಇತ್ಯಾದಿಗಳಿಗೆ ಭೇಟಿಗೆ ಹೋಗಿದ್ದಾಗ ಅವರನ್ನು ಭೇಟಿ ಮಾಡಿದ್ದ ರಾಣಾ ಪ್ರತಾಪ ಸಿಂಹ ಇವರು ಕಾಯವನ್ನು ಬಿಟ್ಟಾಗ, ಜೀವವನ್ನು ತ್ಯಜಿಸಿದಾಗ ಅವರ ನೆನಪಿಗೋಸ್ಕರವಾಗಿ ಅಲ್ಲಿ ಜಯಪುರದಲ್ಲಿ ಅವರ ನೆನಪಿಗೋಸ್ಕರ ಕನಕ ಬೃಂದಾವನವನ್ನು ಸ್ಥಾಪಿಸಿರುವಂತಹ ಪ್ರತೀತಿಯೂ ಕೂಡ ಇದೆ. ಒಂದು ಅಖಿಲ ಭಾರತ ವ್ಯಾಪ್ತಿಯ ಆ ರೀತಿಯಾಗಿರುವಂತಹ ಗೌರವಾದರಗಳನ್ನು ಪಡೆಯಬೇಕಾದರೆ ಬಹಳ ಮುಖ್ಯವಾಗಿ ಕನಕದಾಸರು ಹೇಳಿದ್ದು ಭಕ್ತಿಪಂಥದ ಪಾರಮ್ಯವನ್ನು. ಭಗವಂತನಾದವನು ಯಾರು ನಿಜವಾದ ಭಕ್ತಿಯಿಂದ ಕರೀತಾರೆ ಅವರಿಗೆ ಸೇವೆ ಮಾಡುವುದಕ್ಕೆ ಬರ್ತಾನೆ. ನಂಬಿ ಕರೆದವರ ಸೇವಕನೆಂದು ನಂಬಿ ಬಂದೆನೋ ಹರಿಯೇ ಅಂತ. ದೇವರಾದವನು ನಿಜವಾಗಲೂ ಭಗವಂತನಾದವನು ಬರೀ ವರಗಳನ್ನು ಕೊಡೋದಕ್ಕಿರೋದಲ್ಲ. ಭಕ್ತಿಪಂಥದ ಬಹಳ ದೊಡ್ಡ ಸಂದೇಶ, ಯಾರು ನಿರ್ಮಲ ಅಂತಃಕರಣದಿಂದ ಭಕ್ತಿಯನ್ನು ತೋರಿಸ್ತಾರೋ ಅವರಿಗೆ ದೇವರೇ ಸ್ವತಃ ಬಂದು ಸೇವೆಯನ್ನು ಮಾಡ್ತಾನೆ ಅಂತ ಹೇಳಿ ಆ ರೀತಿಯಾಗಿರುವಂತಹ ಒಂದು ಸಂದೇಶವನ್ನು ಕನಕದಾಸರು ನಮ್ಮೆಲ್ಲರ ಮುಂದೆ ಇಟ್ಟು ಹೋಗಿದ್ದಾರೆ. ಅವರ ಕವಿತೆಗಳು, ಅವರು ಬರೆದಿರುವಂತಹ ಕೀರ್ತನೆಗಳು, ಅವರ ಸಂದೇಶ, ಅವರ ಬದುಕೇ ಒಂದು ಬಹಳ ದೊಡ್ಡ ಸಂದೇಶ. ಒಂದು ಸಾಮಾನ್ಯ ಜಾತಿಯಲ್ಲಿ, ತಳಜಾತಿಯಲ್ಲಿ ನಿಂದನೆಗೆ ಒಳಗಾದಂತಹ, ಅವಮಾನಕ್ಕೆ ಒಳಗಾದಂತಹ ಸಾಮಾಜಿಕ ಸ್ತರದಲ್ಲಿ ಹುಟ್ಟಿದಂತಹ ಕನಕದಾಸರು ಇಡೀ ಕರ್ನಾಟಕದ ಜಾತಿ ಕುಲ ಮತಗಳ ಭೇದವಿಲ್ಲದೆ ಎಲ್ಲರ ಗೌರವಕ್ಕೆ ಪಾತ್ರರಾಗಬೇಕು ಅಂತ ಹೇಳಿದರೆ ಅವರು ಮಾಡಿದಂತಹ ಒಂದು ಸಾಮಾಜಿಕ ಚಿಂತನೆ, ಅವರು ಜನರ ನೋವಿನ ಬಗ್ಗೆ ಅವರು ತೋರಿಸಿದ ಸ್ಪಂದನ, ಅವುಗಳೆಲ್ಲದರಿಂದಾಗಿ ಅವರು ಬರೆದಂತಹ ಕೀರ್ತನೆಗಳು ಇವತ್ತು ಜನರ ನಾಲಿಗೆಯ ಮೇಲೆ ನೆಲೆದಾಡ್ತಾ ಇದ್ದಾವೆ. ಅಂತಹ ಸಂತಶ್ರೇಷ್ಠರನ್ನು ನಾವು ಗೌರವಿಸ್ತಾ ಇರೋದು ಒಂದು ಜಾತಿಗೆ ಸೀಮಿತರಾದವರು ಅಂತ ಅಲ್ಲ, ಅವರು ಎಲ್ಲರಿಗೂ ಸೇರಿದವರು, ನೊಂದವರೆಲ್ಲವರಿಗೂ ಸೇರಿದವರು. ಯಾರು ತುಳಿತಕ್ಕೊಳಗಾಗಿದ್ದರೋ ಅವರೆಲ್ಲರ ದನಿಯಾಗಿ ನಿಂತವರು. ಹಾಗಾಗಿಯೇ ನಾವು ಬಂಡಾಯ ಸಾಹಿತ್ಯ ಅಂತ ಯಾವುದನ್ನು ಕರಿತೀವಿ, ಅದು ಹುಟ್ಟೋದಕ್ಕೆ ಅಷ್ಟು ಹಿಂದೆಯೇ ಒಂದು ರಾಮಧಾನ್ಯ ಚರಿತೆಯನ್ನು ಬರೆದರು. ಅಷ್ಟು ರೂಪಕವಾಗಿ ರಾಗಿಯನ್ನು ಜನರ ಅನ್ನ, ಅದು ಬಹುಜನರ ಅನ್ನವಾಗಿರುವ ರಾಗಿಯನ್ನು ಬೇರೆ ನೆಲ್ಲಕ್ಕೆ ಅನ್ನ ಅಣಗಿಸಿದ್ದಕ್ಕೆ ಏನು ಪರಿಣಾಮವಾಗಿ ರಾಮ ಒಂದು ತೀರ್ಪನ್ನು ಕೊಟ್ಟ, ಯಾವುದು ಶ್ರೇಷ್ಠ ಅಂತ ಹೇಳಿದ ಅನ್ನೋದರ ಬಗ್ಗೆ ಒಂದು ಮಹಾಕಾವ್ಯವನ್ನೇ ಬರೆದರು. ಆ ಕಾವ್ಯ ಇವತ್ತು ರಾಮಧಾನ್ಯ ಚರಿತೆ ಅಂತ ಇದಾಗ್ತಾ ಇದೆ. ಜನಸಾಮಾನ್ಯರ ಸಂಕೇತವಾಗಿರುವ, ಜನಸಾಮಾನ್ಯರ ಅನ್ನವಾಗಿರುವ ಆ ರಾಗಿಯನ್ನು, ಆ ರಾಘವ ರಾಗಿಯನ್ನು ಆ ರೀತಿಯಾಗಿ ಕೀರ್ತಿಸಿದಂತಹ ಒಂದು ರೂಪಕ ಪ್ರಜ್ಞೆ ಕನಕದಾಸರಿಗೆ ಇದ್ದದ್ದಕ್ಕೆ ಕಾರಣ ಅವರು ಸ್ವತಃ ಶೋಷಿತ ಜಾತಿಯಲ್ಲಿ ಹುಟ್ಟಿದ್ದದ್ದು, ಕೆಳಜಾತಿಯಲ್ಲಿ ಹುಟ್ಟಿದ್ದದ್ದು. ಅದರ ಮೇಲೆ ಅವರ ಕಾಲದಲ್ಲೂ ಹೋರಾಟ ಮಾಡಿ ಆ ಸಂತ ಪದವಿಯನ್ನು ಸಾರ್ಥಕಗೊಳಿಸಿಕೊಂಡದ್ದು. ಅದು ನಮ್ಮೆಲ್ಲರಿಗೂ ಪ್ರೇರಣೆಯಾಗಿರಬೇಕು. ಅವರು ಏನು ಸಂದೇಶ ಕೊಟ್ಟಿದ್ದಾರೋ ಆ ಕುಲದ ಬಗ್ಗೆ ಮತ್ತು ಮೇಲು ಕೀಳುಗಳ ಬಗ್ಗೆ ಅದೆಲ್ಲವೂ ಕೂಡ ನಮ್ಮನ್ನು ಮುನ್ನಡೆಸಬೇಕು ಮತ್ತು ಮುನ್ನಡೆಸುತ್ತೆ. ಕರ್ನಾಟಕದ ಒಂದು ವಿವೇಕದ ಬಹಳ ದೊಡ್ಡ ಪ್ರತೀಕವಾಗಿ ಕನಕದಾಸರು ನಮ್ಮ ಮುಂದೆ ನಿಂತಿದ್ದಾರೆ. ಅವರಿಗೆ ನಮ್ಮೆಲ್ಲರ ಗೌರವ ಸದಾ ಸಲ್ಲುತ್ತೆ ಅಂತ ಹೇಳಿ ಈ ಅವಕಾಶವನ್ನು ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.